70 ಲಕ್ಷ ರೂಪಾಯಿಗಳ ನಾನಾ ಕಾಮಗಾರಿಗಳಿಗೆ ಶಂಕುಸ್ಥಾಪನೆ ನೆರವೇರಿಸಲಾಗಿದ್ದು, ಅತಿ ಶೀಘ್ರದಲ್ಲಿ ಕಾಮಗಾರಿಯನ್ನ ಪ್ರಾರಂಭಿಸಲಾಗುವುದು ಎಂದು ಬೇಲೂರು ಶಾಸಕ ಹುಲ್ಲಳ್ಳಿ ಸುರೇಶ್ ಅವರು ಹೇಳಿದರು. ಬೇಲೂರು ತಾಲೂಕು ಅರೆಹಳ್ಳಿ ಹೋಬಳಿಯ ಸ್ಕೂಲ್ ದರ್ಜೆ ಬಳಿಯ ಅಮೃತೇಶ್ವರ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿದ ಬಳಿಕ ಸಿಸಿ ರಸ್ತೆಗೆ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದ ಅವರು, ಮಳೆ ನಡುವೆಯೂ ನಮ್ಮ ಜನ ಸಾರ್ವಜನಿಕರು ಕಾಮಗಾರಿಗೆ ಒತ್ತನ್ನ ನೀಡುತ್ತಿದ್ದಾರೆ. ರಸ್ತೆ ದುರಸ್ಥಿತಿಯಲ್ಲಿರುವುದರಿಂದ ಗ್ರಾಮಸ್ಥರ ಒತ್ತಾಸೆಯಂತೆ ಗುಣಮಟ್ಟದ ಕಾಮಗಾರಿ ಪ್ರಾರಂಭಿಸಲಾಗುವುದು. ಕೇವಲ 15ರಿಂದ 20 ದಿನದೊಳಗೆ ಕಾಮಗಾರಿಯನ್ನ ಮುಗಿಸಲು ಕ್ರಮ ವಹಿಸಲಾಗಿದೆ. ರಸ್ತೆ ಕಾಮಗಾರಿ ಮುಗಿದ ನಂತರ ಈ ಗ್ರಾಮದ ಚರಂಡಿ ನಿರ್ಮಾಣಕ್ಕೆ ಯೋಜನೆ ರೂಪಿಸಲಾಗುವುದು. ಅರೆಹಳ್ಳಿಯ ಅಂಬೇಡ್ಕರ್ ವೃತ್ತದಿಂದ ತೊಳಲು ಮಾರ್ಗಕ್ಕೆ ಆರಂಭದಲ್ಲಿ ಚರಂಡಿ ನಿರ್ಮಿಸಿ 1 ಕಿಲೋಮೀಟರ್ ಸಿಸಿ ರಸ್ತೆ ಮಾಡಲಾಗುವುದು ಎಂದರು.
ನಮ್ಮ ಮಾಧ್ಯಮದವರಿಗೆ ಕೂಡ
Ranjit sir, thank you sir.
ಪೊಲೀಸ್ನವ್ರಿಗೆ ಕೊಡಪ್ಪ, ನಮ್ಮ ಆತ್ಮೀಯರಿಗೆ ಎಲ್ಲ. ನಮ್ಮ ರವಿ ಎಲ್ಲದ? ರವಿ ಕೊಡಿ, ಎಲ್ಲರೂ ಕೊಡಿ. ಸರ್, ಸುಮಾರು ಇವತ್ತೊಂದು 20 ಕಾಮಗಾರಿಗಳಿಗೆ ಗುದ್ದಲಿ ಪೂಜೆಯನ್ನು ಮಾಡ್ತಾ ಇದ್ದೀವಿ. ಚಿಕ್ಕಿಕ್ಕೋಡು ಕಾಲೋನಿಯಿಂದ ಹಿಡಿದು ಕಡೆಗರ್ಜೆಯಿಂದ ಹಿಡಿದು ಅರೇಹಳ್ಳಿ ಹೋಬಳಿಯ ಅನೇಕ ಕಾರ್ಯಕ್ರಮಗಳನ್ನ ಅದರ ಗುದ್ದಲಿ ಪೂಜೆಯನ್ನ ಮಾಡ್ತಾ ಇದ್ದೀವಿ. ಆದರೆ ನಮ್ಮ ಕ್ಷೇತ್ರದ ಜನ ಮಳೆ ಆದ್ರೂ ಸಹ ಸಂಪೂರ್ಣವಾಗಿ ಎಲ್ಲರೂ ಇದ್ದು ಕಾಮಗಾರಿಗೆ ಒತ್ತನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ರಸ್ತೆ ತುಂಬಾ ದುಸ್ಥಿತಿನಲ್ಲಿದ್ದಾವೆ. ಅವರ ಬಹುದಿನದ ಕನಸು, ಆ ಕನಸನ್ನ ಈಡೇರಿಸ್ತಕ್ಕಂಥ ಕೆಲಸನ ನಾವು ಮಾಡ್ತಾ ಇದ್ದೀವಿ. ಕೇವಲ 15ರಿಂದ 20 ದಿವಸಗಳ ಅವಧಿ, ವರ್ಷಗಳೆಲ್ಲ ತಗೊಳಲ್ಲ ನಾವು. ನಮ್ಮ ಕಾರ್ಯ ಹೆಂಗೆ ಅಂದ್ರೆ ಮಳೆನಲ್ಲೂ ಪೂಜೆ ಮಾಡ್ತಾ ಇದೀವಿ ಅಂದ್ರೆ ನಾವು ತಿಳ್ಕೊಬೇಕಾಗತ್ತೆ. ಏನ್ ಹೇಳಿ, ಸಮಯವನ್ನ ತಗೊಳ್ಳೋದಿಲ್ಲ. ಮಳೆ ನಿಂತ 2-3 ದಿವಸದಲ್ಲೇ ಇದು ಎಲ್ಲ ಕಾಂಕ್ರೀಟ್ ಕಾಮಗಾರಿಗಳಾಗಿರೋದ್ರಿಂದ ಮಳೆಗೆ ಇನ್ನೂ ಒಂದಿಷ್ಟು ಕ್ಯೂರಿಂಗ್ ಆಗುತ್ತೆ. ತುರ್ತಾಗಿ ಕಾಮಗಾರಿಯನ್ನ ನಾಳೆಯಿಂದಲೇ ಪ್ರಾರಂಭವನ್ನ ಮಾಡ್ತೀವಿ. ತುರ್ತಾಗಿ ಸಾರ್ವಜನಿಕರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಈ ರಸ್ತೆ ವ್ಯವಸ್ಥೆಯನ್ನ ಬಿಟ್ಕೊಡ್ತಕ್ಕಂಥದ್ದು. ಇವತ್ತು ಒಂದು 70 ಲಕ್ಷ ರೂಪಾಯಿಂದ ಕಾಮಗಾರಿಗಳನ್ನ ಪೂಜೆಯನ್ನ ಮಾಡ್ತಾ ಇದ್ದೀವಿ. 10-10 ಲಕ್ಷ ರೂಪಾಯಿಂದ ಕಾಮಗಾರಿಯನ್ನ ಈ ಇದರಲ್ಲಿ 10 ಲಕ್ಷ, ಇಲ್ಲೊಂದು 10 ಲಕ್ಷ, ಈ ಆ ಥರದ್ದು ಒಂದು ಸುಮಾರು 80-85 ಲಕ್ಷ ರೂಪಾಯಿ ಕಾಮಗಾರಿಗಳ ಪೂಜೆಯನ್ನ ಇವತ್ತು ಮಾಡ್ತಾ ಇದ್ದೀವಿ. ಇನ್ನು ಕೇವಲ ನಿಮ್ಗೆ 1 ಕಿಲೋಮೀಟರ್ ಏನು ಅರೇಹಳ್ಳಿ ಸರ್ಕಲ್ ಇದೆಯಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಸರ್ಕಲ್ ಇಂದ ಹಿಡಿದು ಎರಡು ಸೈಡ್ ಚರಂಡಿ ಮತ್ತೆ ಕಾಂಕ್ರೀಟ್ ರಸ್ತೆ 1 ಕಿಲೋಮೀಟರ್. ಅದಾದ ನಂತರ ಡಾಂಬರ್ ತೊಳಲಿಗೆ ಹೋಗ್ತಕ್ಕಂಥದ್ದನ್ನ ಖಂಡಿತವಾಗ್ಲೂ ಮಾಡಿಸ್ಕೊಡ್ತೀವಿ. ಗ್ರಾಮಸ್ಥರು ಇನ್ನು ಒಳಗಡೆ 150 ಮೀಟರ್ ರಸ್ತೆ ಇದೆ ಅಂತಕ್ಕಂಥದ್ದು ಹೇಳಿದ್ದಾರೆ. ಎರಡನೇ ಹಂತದಲ್ಲಿ ಆ ರಸ್ತೆಗೆ ಚಾಲನೆಯನ್ನ ಕೊಡ್ತೀವಿ. ಈ ಹಂತದಲ್ಲಿ ಇದೇನು ಪ್ರಮುಖ ರಸ್ತೆ ಆಗಿರ್ತಕ್ಕಂಥದ್ದು, ಈ ಭಾಗದಲ್ಲಿ ಸಕಲೇಶ್ಪುರಕ್ಕೆ ಹಾದು ಹೋಗ್ತಕ್ಕಂಥದ್ದು ಮತ್ತೆ ನಮ್ಮ ಕಡಗರ್ಜೆ ಗ್ರಾಮಕ್ಕೆ ಇದಾಗ್ತಕ್ಕಂಥದ್ದು, ಈ ರಸ್ತೆಗೆ ಮೊದಲನೇ ಆದ್ಯತೆ ಕೊಡ್ತೀವಿ ಅಂತ ಸಂದರ್ಭದಲ್ಲಿ ಗ್ರಾಮಸ್ಥರು ಒಪ್ಕೊಂಡಿದ್ದಾರೆ. ಉಳಿದಂತ ಕೆಲಸಗಳನ್ನು ಸಹ ಹಂತ ಹಂತವಾಗಿ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ.
Thank
Mendu news network, ಸತ್ಯದ ಕನ್ನಡಿ.